A few moments later.
Prashant, ಇದು ಟೈಮ್ ಎಷ್ಟಾಯ್ತು?
ಹಾಂ, ಟೈಮ ಆತ ಎಷ್ಟು ತಡಿ. ಪೂಜಾ, ಟೈಮ್ ಆತ, 3 ಗಂಟೆ ಆತ. ಯಾಕ?
ಪ್ರಶಾಂತ್, ಆಯ್ತು ತಗೋ, ನಾನು ಹೋಗ್ಬೇಕಾ. ನಿನಗೆ ಮತ್ತೆ ಸಿಗ್ತೀನಿ ನಾ ಮುಂದಿನವ್ರು.
ಹೌದಾ, ಹೋಗಬೇಕನ?
ಹೌದು ಪ್ರಶಾಂತ, ನಾನು ಹೋಗಬೇಕಾ. ಇಲ್ಲ ಅಂದ್ರೆ ನಮ್ಮ ಮಮ್ಮಿ ಮತ್ತು ನಮ್ಮ ಅಪ್ಪ ಭಾಳ ಜಗಳ ತೆಗಿತಾರ. 3 ಗಂಟೆ ಆಯ್ತು, 3 ಗಂಟೆ ಬರಲಿಲ್ಲ ಅಂದ್ರೆ ಕೈಕಾಲ ಮುರಿತೀನಿ ಅಂತ ಹೇಳ ನಮ್ಮಪ್ಪ. ಅದಕ್ಕೆ ನಾ ಹೊಕ್ಕಿನ ತಗೋ.
ಹ್ಞೂ ಸರಿ ಆಯ್ತು, ಹೋಗ್ಬಾ. ಇನ್ನು ನೆಕ್ಸ್ಟ್ ಯಾವಾಗ ಸಿಗ್ತೀಯ ನೀನು? ನೀ ಸಿಗ್ಬೇಕಾದ್ರೆ ಒಂದು ಫೋನ್ ಮಾಡು. ನೀ ಮೆಸೇಜಿಗೆ ರಿಪ್ಲೈ ಮಾಡು, ಹಂಗೆಲ್ಲ ಮೆಸೇಜಿಗೆ ಬಿಡಾಕೋಬೇಡ ನನಗೆ. ಅದಕ್ಕೆ ಭಾಳ ನಿಂಗೆ ಭಾಳ ಹಚ್ಕೊಂಡಿನಲ್ಲ, ಹಿಂಗಾಗಿ ಬಿಡೋಕ್ಕಾಗೋದಿಲ್ಲ.
ಆಯ್ತಳ ಆಯ್ತ, ನೀ ಹೇಳಿದಲ್ಲ ಈಗ ಆಯ್ತು, ನಿನ್ನ ಮೆಸೇಜಿಗೆ ರಿಪ್ಲೈ ಮಾಡ್ತೀನಿ ತಗೋ.
ಹ್ಞೂ ಸರಿ, ಬಾಯ್, ಹೋಗ್ಬಾ.
ಬಾಯ್.
A few moments later.
ಯಾಕಿವ ಪ್ರಕಾಶ ಇನ್ನೂ ಬರವಲ್ಲ, ಲೇಟ್ ಆತಲ್ಲ?
ಓ ಹಾಯ್ ಪೂಜಾ, ಹೆಂಗದಿ?
ಏನಪ್ಪ ಪ್ರಕಾಶ, ಎಷ್ಟು ಲೇಟ್ ಅದ? ಹಾಂ, ಅಂತ ಎಷ್ಟು ಅರ್ಧ ತಾಸು ಆತು ನಾ ಬಂದು.
ಇಲ್ಲ ಪೂಜಾ, ಅದು ಬರ್ಬೇಕಾರೆ ಸ್ವಲ್ಪ ಪ್ರಾಬ್ಲಮ್ ಆತ ಮನ್ಯಾಗ, ಅವ್ರ ಬಾ ಹಂಗೆ ಕಿರಿಕಿರಿ ಬಿಡು, ಹೋಗಲಿ. ಈಗ ಹೆಂಗಾದ್ರೂ ಡೇಟಿಗೆ ಬಂದ್ವಿ ಬಿಡು, ಅದು ಹೋಗಲಿ.
ಆಯ್ತು ತಗೋ.
ಪೂಜಾ, ನಿನಗೊಂದು ಹೇಳ್ಬೇಕಿತ್ತು, ಹೆಂಗೆ ಹೇಳೋದಂತ ಗೊತ್ತಾಗಲ್ತು.
ಏ, ಅದ್ರೊಳಗೆ ಏನಾಯ್ತಪ್ಪ ಹೇಳು, ನಾ ಏನು ತಿಳ್ಕೊಳ್ಳೋದಿಲ್ಲ, ಹೇಳು.
ಅದು ಪೂಜಾ, ನನಗೆ ನೀನು ಬಿಟ್ಟಿರೋದು ಆಗ್ವಲ್ತ. ಯಾವಾಗ ನೋಡ್ರು ನೀನೇ ಇರ್ಬೇಕು ಬಾಜುಕ, ನಿನ್ನ ಜೊತೆನೇ ಮಾತಾಡ್ತಿರ್ಬೇಕು ಅಂತ ಅನ್ಸಾಕತ್ತೈತಿ.
ಅಯ್ಯೋ ಪ್ರಕಾಶ, ನಾನು ಸೇಮ್ ನೋಡ, ನಾನು ಇದನ್ನ ಹೇಳ್ಬೇಕಂತ ಬನ್ನಿ, ನೀನು ಏನು ಅನ್ಕೋತೆ ಅಂತ ಇದನ್ನ ಮಾಡೀನಿ. ಹೌದು, ನನಗೂ ಹಂಗ ಅನ್ಸಾಕತೈತಿ. ಯಾವಾಗ ನೋಡ್ರು ನಿನ್ನ ಜೊತೆ ಮಾತಾಡ್ಕೊಂತಿರ್ಬೇಕ, ನಿನ್ನ ಜೊತೆ ಮೆಸೇಜ್ ಮಾಡ್ಕೋತಿರ್ಬೇಕ, ಹಿಂಗ ಅನಿಸ್ತೈತಿ ನೋಡಿ. ಇಲ್ಲ, ನಾ ಯಾವಾಗಲೂ ನಿನ್ನ ಜೊತೆನ ಮೆಸೇಜ್ ಮಾಡ್ತಿರ್ತೀನಿ, ನಿನ್ನ ಜೊತೆನ ಕಾಲ್ನಾಗ ಇರ್ತೀನಿ. ಬರೀ ಭಾಳ ಹಚ್ಕೊಂಡಿನಿ ಪ್ರಕಾಶ್, ನಿನ್ಗೆ ಹೆಂಗೆ ಹೇಳ್ಬೇಕಂತ ಗೊತ್ತಾಗ್ತಿದ್ದಿಲ್ಲ. ಹಿಂಗಾಗಿ ಎಷ್ಟು ದಿನ ಸುಮ್ಮಿದ್ದೆ. ಎಷ್ಟು ದಿನ ಫ್ರೆಂಡ್ಸ್ ಆಗಿದ್ವಿ, ಇದೇನೋ ಫ್ರೆಂಡ್ಸಿನ್ಕಿನ ಇನ್ನೊಂದು ಹಂತಕ್ಕೆ ಮ್ಯಾಗ ಹೋಗೈತೆ ಅಂತ ನನಗೆ ಅನ್ಸಾಕತೈತಿ.
ಕರೆಕ್ಟ್ ಪೂಜಾ, ನನಗೂ ಹಂಗೆ ಅನ್ಸಾಕತ್ತೈತಿ. ಏನಾಗತ್ತದ ಗೊತ್ತಾವಲ್ತ. ಫ್ರೆಂಡ್ಸ್ ಅಂತೂ ಅಲ್ಲಿ ಈಗ ನಾವು ಒಂದು ಹಂತಕ್ಕೆ, ನೀ ಹೇಳ್ದಂಗೆ ಒಂದು ಹಂತಕ್ಕೆ ಮ್ಯಾಗ ಹೋಗಾಕತ್ತೈತಿ. ಸರಿ ತಗೋ. ಪೂಜಾ, ನಿನ್ಗೇನು ಇಷ್ಟ ಹೇಳು, ನೆಕ್ಸ್ಟ್ ಮೀಟ್ ಆಗಿ ಬಂದಾಗ ನಾ ಅದನ್ನು ತೊಗೊಂಡ್ಬರ್ತೀನಿ. ನಿನ್ಗೇನು ಡ್ರೆಸ್ ಇಷ್ಟನಾ, ಇಲ್ಲ ರಿಂಗ್ ಇಷ್ಟನಾ, ಗೋಲ್ಡ್ ಏನಾರು ಇಷ್ಟನಾ, ಇಲ್ಲ ಸಿಲ್ವರ್ ಏನಾರು ಇಷ್ಟನಾ, ನಿನ್ಗೇನು ಬೇಕು ಹೇಳು, ನಾನು ತೊಗೊಂಬರ್ತೀನಿ.
ಅಯ್ಯೋ ಪ್ರಕಾಶ, ನಾ ಬೇರೆ ಹುಡುಗಿಯರ್ಗತ್ತೆ ಅಲ್ಲಳ. ಏನು ಹಂಗೆ ತಿಳ್ಕೊಳಕ್ ಹೋಗ್ಬೇಡ. ನಂಗೇನು ಇಷ್ಟ ಇಲ್ಲ, ನಿನ್ನ ಜೊತೆ ಟೈಮ್ ಸ್ಪೆಂಡ್ ಮಾಡೋದು ಇಷ್ಟ. ನೀವು ವಾರಕ್ಕೊಂದ್ಸಲ ಭೇಟಿ ಆಗ್ಬಿಡು, ಅಷ್ಟ ಸಾಕು.
ಹೌದಾ ಪೂಜಾ, ಎಷ್ಟು ಸ್ವೀಟ್ ನೀನು. ಹ್ಞೂ,
ಹ್ಞೂ, ನನಗೆ ಅವೆಲ್ಲ ಇಷ್ಟ ಆಗಂಗಿಲ್ಲ ಪ್ರಕಾಶ. ಸರಿ ತಗೋ. ಹಾಂ ಪ್ರಕಾಶ, ಟೈಮ್ ಆತ, 6 ಆಗಕ್ಕೆ ಬಂತ. ನಾನು ಹೊರಡ್ತೀನಿ ತಗೋ, ನಮ್ಮ ಮನ್ಯಾಗೂ ಬೈತಾರ. ನಾ ಎಕ್ಸ್ಟ್ರಾ ಕ್ಲಾಸ್ ಐತಿ ಮಧ್ಯಾಹ್ನ ಮ್ಯಾಗ ಅಂತಂದು ಡೈರೆಕ್ಟ್ ನಿನ್ನ ಕಡೆನ ಬಂದೀನಿ. ಹಿಂಗಾಗಿ ಮತ್ತು ಮನ್ಯಾಗ ಹುಡುಕಾಡ್ತಿರ್ತಾರೆ ತಗೋ, ನಾ ಹೋಗ್ತೀನಿ ತಗೋ.
ಹೌದಾ ಪೂಜಾ? ಹ್ಞೂ ಸರಿ, ನೀ ಹೋಗಿರ, ನಾ ಮತ್ತೆ ಭೇಟಿ ಆಕ್ಕೇನು ತಗೋ ನಿನಗೆ. ನೆಕ್ಸ್ಟ್ ವೀಕ್ ಭೇಟಿ ಆಗುನು.
ಹ್ಞೂ ಆಯ್ತು ಪ್ರಶಾಂತ್, ಭೇಟಿಯಾಗುಂತು. ನಾನು ಹೋಗಿ ಬರ್ತೀನಿ, ಬಾಯ್.
ಹ್ಞೂ ಬಾಯ್, ಹೋಗಿ ಬಾ.
A few moments later.
Saroja, Saroja, Saroja.
ಹಾಂ, ಹೇಳ್ರಿ ಹೇಳ್ರಿ, ಏನಾತ್ರಿ ಕರಿಯಾಕತ್ತಿದ್ರಿ? ಚಾ ತರ್ಲೇನ್ರಿ, ನಾಷ್ಟ ತರ್ಲೇನ್ರಿ?
ಸರೋಜ, ನನಗೆ ಅದೇನು ಬೇಡ. ಈಕಿ ಮಗಳು ಎಲ್ಲಿ ಹೋಗ್ಯಾಳ? ಎಷ್ಟೊತ್ತಾತು ಬಂದೇ ಇಲ್ಲ. ಸಾಲಿಗಿಲಿಗೆ ಹೋಗ್ಯಾಳ ಮತ್ತೆ?
ಹ್ಞೂ ರೀ, ಆಕಿ ಹುಡುಗಿ ಎಕ್ಸ್ಟ್ರಾ ಕ್ಲಾಸ್ ಐತಂತ ಅಂದಿದ್ಲ, ಅದಕ್ಕೆ ಹೋಗ್ಯಾಳ. ನಿಮ್ಗೆ ಹೇಳಂದಿದ್ಲಕ್ಕಿ, ನನಗೆ ಹೇಳೋದು ನೆನಪಾಗಿಲ್ಲ. ಇನ್ನೇನು ಬಂದ್ಬಿಡ್ತಾ ತೋರಿ, ನೀವು ನಾಷ್ಟ ಮಾಡಿರಿ.
ನಾಷ್ಟ ಏನು ಬೇಡವಾ, ಸಂಜೆಗೆ ಐತಿ. ಸರಿ ತಗೋ, ನಾನು ಕರ್ಕೊಂಬರ್ತೀನಿ ನೋಡಲ್ಲ. ಟೈಮ್ 6:30 ಆಗಕ್ಕೆ ಬಂತ. ಮತ್ತೆ ಎಲ್ಲಿರ ಹೋಗಿದ್ದಾಳ, ಹೋಗಿ ಕರ್ಕೊಂಬರ್ತೀನಿ ತಡಿ.
ಈ ಬ್ಯಾಡ್ರಿ ಬ್ಯಾಡ್ರಿ, ಆಕಿ ಕಳಿಸ್ಬೇಡ ಪಪ್ಪನ, ನೀನು ಬರಕ್ಕೆ ಹೋಗ್ಬೇಡ ಅಂತ ಹೇಳಾಳ. ಅದಕ್ಕೆ ನೀವು ಹೋಗಕ್ಕೆ ಹೋಗ್ಬೇಡ್ರಿ. ಏನು ಇನ್ನೊಂದು 5 ನಿಮಿಷ ಬಂದ್ಬಿಡ್ತಾ ತಡ್ರಿ ನೋಡೋಣ. ಇಲ್ಲಾಂದ್ರೆ ಫೋನ್ ನಂಬರ್ ಕೊಟ್ಟ ಫೋನ್ ಹಚ್ಚುನ, ಅವ್ರು ಗೆಳತಿಗೆ ಫೋನ್ ನಂಬರ್ ಕೊಟ್ಟಾಳ, ಫೋನ್ ಹಚ್ಚುನ ಅಂತ.
ಹೌದಾ? ಈಕಿ ಫೋನ್ ತೊಗೊಂಡು ಹೋಗ್ಯಾಳ ಇಲ್ಲ?
ಹ್ಞೂ, ತೊಗೊಂಡು ಹೋಗ್ಯಾಳ್ರಿ. ಆದ್ರೆ ಫೋನ್ ಹಚ್ಚಕ್ಕೆ ಹೋಗ್ಬೇಡ್ರಿ, ನನಗೆ ಕ್ಲಾಸ್ನಾಗ ಇರ್ತೀನಿ ಅಂತಂದು ಹೇಳಿ ಹೋಗ್ಯಾಳ್ರಿ ಆಕಿ. ಅದಕ್ಕೆ ಇನ್ನೊಂದು ಒಂದು 5 ನಿಮಿಷ ನೋಡಿ ಫೋನ್ ಹಚ್ಚುನ್ ತೋರಿ.
ಹುಷಪ್ಪ, ಏನು ಕ್ಲಾಸ್ ಕ್ಲಾಸ್ ಕ್ಲಾಸ್, ತಲೆ ಕೆಟ್ಟ ಹೋಗ್ಬಿಡ್ತು ನೋಡು.
ಓ, ಬಂದೆ ಆ ಮಗಳ? ಯಾಕೆ ಬೇ ಇಷ್ಟ್ಯಾಕೆ ಲೇಟ್ ಆತ? ಇಷ್ಟೆಲ್ಲ ಲೇಟ್ ಮಾಡಕ್ಕೆ ಹೋಗ್ಬೇಡ ಯವ್ವ.
ಇಲ್ಲಪ್ಪ, ಅದು ಮಮ್ಮಿಗೆ ಹೇಳೋಗಿದ್ನಿ, ಅದು ಎಕ್ಸ್ಟ್ರಾ ಕ್ಲಾಸ್ ತೊಗೊಂಡಿದ್ರ ಏನಾಗಿತ್ತಂದ್ರ ಪೋರ್ಷನ್ ಉಳಿಸ್ಬಿಟ್ಟಿದ್ರು ಸರ್. ಅದಕ್ಕೆ ಎಕ್ಸ್ಟ್ರಾ ಕ್ಲಾಸ್ ಹಾಕಿ ಕ್ಲಿಯರ್ ಮಾಡ್ತೀನಿ ಬರ್ರಿ ಅಂತಂದು. ಅದಕ್ಕೆ ಇವತ್ತು ರಜೆ ಇದ್ರು ಇವತ್ತು ಎಕ್ಸ್ಟ್ರಾ ಕ್ಲಾಸ್ ಹಾಕಿದ್ರ. ಮೂರು ಜನ ತೊಗೊಂಡ್ರು ಬಿಬೆ, ನಾ ಇಬ್ಬರು ತೊಗೋತಾರಂತ ಹೇಳಿದ್ಮೇಲೆ ಮೂರು ಜನ ತೊಗೊಂಡ್ಬಿಟ್ರವ. ಹಾಂ, ಒಬ್ಬೊಬ್ರು 2-2 ತಾಸು, 3-3 ತಾಸು, ಆಮ್ಯಾಗ ಲಂಚಿಗೆ ಒಂದು ತಾಸು ಬಿಟ್ರ. ಹಿಂಗಾಗಿ ಭಾಳ ಸುಸ್ತಾಕತ್ ನೋವು ಆಗಕತ್ ನಾ. ಯವ್ವ, ನನಗೆ ಸ್ವಲ್ಪ ತಲೆ ನುಸಾಕತೈತಿ, ಒಂದು ಕಪ್ ಚಾ, ಸ್ಟ್ರಾಂಗ್ ಚಾ ಮಾಡ್ಕೊಡ್ಲ ಶುಂಠಿ ಹಾಕಿ.
ಅಯ್ಯ ತಂಗಿ, ಬಾ ತಂಗಿ, ಹಾಕಿ ಕೊಡ್ತೀನಿ ಬಾ, ಚಾ ಮಾಡ್ಕೊಡ್ತೀನಿ ಬಾ. ನಿಮ್ಮ ಅಪ್ಪ ಭಾಳ ಅಳಾಳ ಮಾಡ್ಕೊಳಕತ್ತಿದ್ದ, ಮತ್ತು ನಿಮ್ಮ ಸಾಲಿ ಕಡೆ ಬರ್ತಿದ್ದು ನೋಡು. ಈಗ ಅಷ್ಟರೊಳಗೆ ಬಂದುಬಿಟ್ಟೆ. ಬಾ, ನಿಂಗೆ ಚಾ ಮಾಡ್ಕೊಡ್ತೀನಿ ಬಾ.
ಹ್ಞೂ, ನಡಿ ಬೇ.